ಆಯ್ತಾ ಅಮರಣ್ಣ, ಇನ್ನೇನು ಸಮಾಚಾರ? ಬನ್ನಿ ಸಾಯಂಕಾಲ ಎಲ್ಲ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ನಮ್ಮ KOLAR ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿಗೆ ಹನುಮಂತನ ದೇವಸ್ಥಾನಗಳಿರೋದ್ರಿಂದ ನಮ್ಮ ಕರ್ನಾಟಕದ Moodala ಬಾಗಿಲು ಮುಳಬಾಗ್ಲಲ್ಲಿ ಯಾರೇ ತಿರುಪತಿಗೆ ಹೋಗ್ಬೇಕಂದ್ರೂ ಇಲ್ಲಿ ಬಂದು ಆಂಜನೇಯನ ದರ್ಶನ ಮಾಡ್ಕೊಂಡು ತಿರುಪತಿಗೆ ಹೋಗೋದು ಮೊದಲಿಂದನೂ ರೂಢಿ. ಅದೇ ರೀತಿಯಲ್ಲಿ ನಾನು ಸಂಸದನಾಗಿದ್ದಾಗಿಂದನೂ ಈಗಲೂ ಮುಂದೆನೂ ಯಾವಾಗಲೂ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನಕ್ಕೆ, ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ನಮ್ಮ ರಾಜ್ಯದ ಪಕ್ಷದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರ ಆದಿಯಾಗಿ, ಅಶೋಕಣ್ಣರ ಆದಿಯಾಗಿ ಎಲ್ಲ ನಮ್ಮ ದೇಶ ಪ್ರೇಮಿಗಳಿಗೆ ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ, ಒಳ್ಳೆ ಆಯುಷ್ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೇನು ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟ congress ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಯಾವ ರೀತಿ ವೋಟ್ ಬ್ಯಾಂಕ್ಗೋಸ್ಕರ ಇವತ್ತು ಹಿಂದೂಗಳ ದೇವಸ್ಥಾನ, ಮಠ ಮಾನ್ಯಗಳನ್ನು, ಹಿಂದೂಗಳ ಸ್ಮಶಾನಗಳನ್ನು ಎಲ್ಲ ಇವಾಗ ಕಬಳಿಸೋಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಮುಳಬಾಗ್ಲಲ್ಲೂ ಆ ಥರ ಸುಮಾರು ಕೆಲಸಗಳಾಗಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಇದೆ. ಯಾವುದೇ ಕಾರಣಕ್ಕೂ ನಮ್ಮ ಜಮೀನುಗಳನ್ನು, ನಮ್ಮ ಭೂಮಿ, ನಮ್ಮ ಹಕ್ಕು ಹೋರಾಟದಲ್ಲಿ ನಾವೀಗ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ವಕ್ಫ್ ಬೋರ್ಡ್ಗೆ ಏನು ಕಾನೂನು ತಿದ್ದುಪಡಿ ಮಾಡ್ತಾ ಇದ್ದಾರೆ, ಅದರಂತೆ ನಮ್ಮ ಜಮೀನುಗಳನ್ನು, ನಮ್ಮ ಮಠಮಾನ್ಯ ಜಮೀನುಗಳನ್ನು, ರೈತರ ಜಮೀನುಗಳನ್ನು, ನಮ್ಮ ಸ್ಮಶಾನದ ಜಮೀನುಗಳನ್ನು ಎಲ್ಲೆಲ್ಲಿ ವಕ್ಫ್ ಬೋರ್ಡ್ಗೆ ಸೇರಿಸಿದ್ರೆ ಅದನ್ನು ಮತ್ತೆ ನಾವು ಕಿತ್ಕೊಳ್ಳೋವರೆಗೂ ಬಿಡಲ್ಲ. ಆ ನಿಟ್ಟಿನಲ್ಲಿ ಇವಾಗ ಮುಳಬಾಗ್ಲಲ್ಲೂ ಹಿಂದೂ ಸ್ಮಶಾನನ ವಕ್ಫ್ ಬೋರ್ಡ್ಗೆ ಸೇರಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ನಮ್ಮ ಹಿಂದೂಗಳಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ನಮ್ಮ ಗಮನಕ್ಕೆ ಬಂದಿದೆ. ಮುಂದಿನ ದಿವಸದಲ್ಲಿ ಏನು ನಾನ್ನೂರ ಇಪ್ಪತ್ತಾರು ಸರ್ವೆ ನಂಬರ್ ಇದೆ, ಅದ್ರ ನಮ್ಗೆ ಸೇರ್ಬೇಕು. ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತೀವಿ. ಹೋರಾಟ ಮಾಡಿ ನಮ್ಮ ಭೂಮಿ ನಮ್ಮ ನಡೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವಾಗ್ಲೂ ಕರ್ನಾಟಕ ಜನತೆಯ ಪರವಾಗಿ, ಇವತ್ತೇನು ಅನ್ಯಾಯಕ್ಕೆ ಒಳಗಾಗಿರ್ತಾರೆ ಅವ್ರ ಪರವಾಗಿ ಇರುತ್ತೆ ಅಂತೇಳಿ.
ಸರ್ ಮತ್ತೆ ಇನ್ನೊಂದು ವಿಷಯ చెప్పుండట్లా.
ಏ ಬರ್ಲೆ ఇరవై ఎనిమిది టీంలో మగబిడ్డలు ఇరవై ఎదుర ఫ్లడ్ లైట్ గ్యాలరీ గిల్లరీ అంతా వేసి జూనియర్ కాలేజ్
అన్నా అమరన్నా కానీ అట్లా ఇచ్చి పెడతాను గాడి ఎత్తుకోండి.
నేను రాయి చెప్తా. నా
కాలేం తినలేదు కానీ
యా.
ಬರ್ಲೇನು ಸಾಯಂಕಾಲ ಬರ್ರಿ ಎಲ್ಲಾರು.
ಅಲ್ಲಿ ಕಬಡ್ಡಿ ಇದಕ್ಕೆ ಬಂದ್ಬಿಟ್ರೆ ಸರ್, ಆರು ಗಂಟೆಗೆ ಅಲ್ಲಿ ಇರ್ಬೇಕು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.